ಒಂದಾನೊಂದು ಕಾಡಿನಲ್ಲಿ ಒಂದು ಕಾಗೆ ಮತ್ತು ಒಂದು ನರಿ ಗೆಳೆಯರಾಗಲು ನಿರ್ಧರಿಸಿದವು. ಬೇಸಿಗೆ ಕಾಲದಲ್ಲಿ ಕಾಗೆ ನರಿಯ ಹೊಟ್ಟೆ ತುಂಬಿಸಬೇಕು, ಮಳೆಗಾಲದಲ್ಲಿ ನರಿ ಕಾಗೆಯ ಹೊಟ್ಟೆ ತುಂಬಿಸಬೇಕು ಎಂದು ಅವರ ನಡುವೆ ಒಪ್ಪಂದವಾಯಿತು. ಆಗ ಬೇಸಿಗೆ ಕಾಲವಾಗಿತ್ತು. ನರಿ ಎಲ್ಲಾದರೂ ತಣ್ಣನೆ ನೆರಳಲ್ಲಿ ಕುಳಿತುಕೊಳ್ಳುತ್ತಿತ್ತು. ಕಾಗೆ ಎಲ್ಲೆಲ್ಲೋ ತಿರುಗಿ ನರಿಗೆ ನರಿಗೆ ತಂದುಕೊಡುತ್ತಿತ್ತು. ಬೇಸಿಗೆ ಕಳೆದು ಮಳೆಗಾಲ ಪ್ರಾರಂಭವಾಯಿತು. ಕಾಗೆ ಗೂಡಿನಲ್ಲಿ ಕುಳಿತುಕೊಂಡಿತ್ತು. ಈ ಆಹಾರ ತರುವ ಸರದಿ ನರಿಯದಾಗಿತ್ತು. ನರಿ ಕೆಲವು ದಿನ ನಿಯತ್ತಿನಲ್ಲಿ ಕಾಗೆಗೆ ಆಹಾರ ತಂದುಕೊಟ್ಟಿತು. ಆದರೆ ಅದಕ್ಕೆ ದಿನ ಈ ಕೆಲಸ ಮಾಡಿ ಬೇಸರ ಹಿಡಿಯಿತು. ನನಗೂ ಅದಕ್ಕೂ ಯಾವ ಸಂಬಂಧವೂ ಇಲ್ಲ, ಈ ಹಾಳು ಕಾಗೆಗೆ ಹೊಟ್ಟೆ ತುಂಬಿಸಲು ನಾನು ಯಾಕೆ ಒದ್ದಾಡಬೇಕು ಎಂದು ಯೋಚಿಸಿತು. ಕಾಗೆಗೆ ತುಸುವೇ ಆಹಾರ ತರಲು ಆರಂಭಿಸಿತು. ಕಾಗೆ ಏನೂ ಹೇಳಲಿಲ್ಲ. ಮಳೆಗಾಲ ಮುಗಿಯುತ್ತಾ ಬಂತು. ನರಿಯ ಸರದಿ ಮುಗಿಯುತ್ತದೆ ಎನ್ನುವಾಗ ಅದು ಒಂದು ದಿನ ಕಾಗೆಯನ್ನು ಊಟಕ್ಕೆ ಕರೆಯಿತು. ಕೆಸರು ಕೆರೆಯಿಂದ ಕಪ್ಪೆಗಳು ಮತ್ತು ಹುಳಹುಪ್ಪಟೆಗಳನ್ನು ತಂದು ಕಾಗೆಗೆ ತಿನಿಸಿತು. ನಿನಗೆ ಔತಣ ಹಾಕಿದೆ, ನಾಳೆಯಿಂದ ನಿನ್ನ ಸರದಿ ಎಂದಿತು ನರಿ. ಮರುದಿನ ಕಾಗೆ ನರಿಯನ್ನು ಊಟಕ್ಕೆ ಕರೆಯಿತು. ಅದನ್ನು ಒಂದು ಗೆದ್ದಲಿನ ಹುತ್ತದ ಬಳಿಗೆ ಕರೆದುಕೊಂಡು ಹೋಯಿತು. ನರಿ ಬಂದಾಗ ಕಾಗೆ ಅದನ್ನು ಒಂದು ಗೆದ್ದಲಿನ ಹುತ್ತದ ಬಳಿಗೆ ಕರೆದುಕೊಂಡು ಹೋಯಿತು. ಅಲ್ಲೊಂದು ಸೋರೆಕಾಯಿಯ ಬುರುಡೆ ಇತ್ತು. ಅದರೊಳಗೆ ಐದಾರು ಇಲಿಗಳು ಇದ್ದವು. ತಗೋ, ನಿನ್ನ ಔತಣ ಇದರೊಳಗಿದೆ ಎಂದು ಕಾಗೆ ಸೋರೆಕಾಯಿಯನ್ನು ತೋರಿಸಿತು. ನರಿ ಸೋರೆಕಾಯಿಯನ್ನು ಹಿಡಿದು ಇಲಿಗಳನ್ನು ತಿನ್ನಲು ಪ್ರಯತ್ನಿಸಿತು. ಆದರೆ ಅದಕ್ಕೆ ಸೋರೆಕಾಯಿಯ ಒಳಗೆ ಮೂತಿ ತೂರಿಸಲು ಆಗಲಿಲ್ಲ. ಬೇರೆ ದಾರಿ ಕಾಣದೆ ಅದು ಸೋರೆಕಾಯಿ ಬುರುಡೆ ಎತ್ತಿ ನೆಲಕ್ಕೆ ಅಪ್ಪಳಿಸಿತು. ಬುರುಡೆ ಒಡೆಯಿತು. ಮೂಡಲೇ ಇಲಿಗಳು ಹೊರಗೆ ಹಾರಿ ಚೆಲ್ಲಾಪಿಲ್ಲಿಗಳಾಗಿ ಓಡಿದವು. ನರಿ ಅವುಗಳನ್ನು ಹಿಡಿಯಲು ಅತ್ತಿತ್ತ ಲಾಗ ಹಾಕಿತು. ಅದರ ಪಾಡು ನೋಡಿ ಕಾಗೆ ತಮಾಷೆಯಾಗಿ ನಕ್ಕಿತು. ನನ್ನನ್ನು ಊಟಕ್ಕೆ ಕರೆದು ಈಗ ತಮಾಷೆ ಮಾಡುತ್ತಿದ್ದೀಯಾ? ತಡಿ, ನಾನು ಈ ಇಲಿಗಳನ್ನು ಮೊದಲು ಹಿಡಿಯುತ್ತೇನೆ, ಆನಂತರ ನಿನ್ನನ್ನು ನೋಡಿಕೊಳ್ಳುತ್ತೇನೆ ಎಂದು ನರಿ ಮನಸ್ಸಿನಲ್ಲಿ ಹೇಳಿಕೊಂಡಿತು. ನರಿ ಹೇಗೋ ಎರಡು ಇಲಿಗಳನ್ನು ಹಿಡಿದು ತಿಂದಿತು. ಕೊನೆಗೆ ಒಂದು ಇಲಿಯನ್ನು ಹಿಡಿಯುವ ನೆಪದಲ್ಲಿ ಕಾಗೆ ಮೇಲೆ ಹಾರಿ ಅದನ್ನೇ ತಿಂದು ಹಾಕಿತು. ನರಿಗೆ ಈಗ ಸಮಾಧಾನ ಆಯಿತು. ನರಿಯೂ ಹಾಡುತ್ತಾ ಕುಣಿಯುತ್ತ ಮನೆಯ ದಾರಿ ಹಿಡಿಯಿತು. ಮುಂದೆ ಹೋದಾಗ ದಾರಿಯ ಅಡ್ಡದಲ್ಲಿ ಒಂದು ಕೋಳಿ ಮರಿ ನಿಂತಿತ್ತು. ದಾರಿ ಬಿಡು ಕೋಳಿ ಮರಿ, ದಾರಿ ಬಿಡು, ಇಲ್ಲಾಂದ್ರೆ ನಿನ್ನನ್ನೇ ತಿಂದೆನು ಎಂದು ನರಿ ಎಚ್ಚರಿಸಿತು. ಕೋಳಿ ಮರಿ ದಾರಿ ಬಿಡಲಿಲ್ಲ. ನರಿ ಅದನ್ನು ಕಬಕ್ಕನೆ ತಿಂದು ಹಾಕಿತು. ದಾರಿಯಲ್ಲಿ ಹೋದಾಗ ಆಡು, ಕುರಿ ಎಲ್ಲವನ್ನೂ ತಿಂದಿತು. ನನ್ನ ಮುಂದೆ ಹೋದಾಗ ನರಿಗೆ ದಾರಿಯಲ್ಲಿ ಒಂದು ನೀರಿನ ಕೊಂಡ ಸಿಕ್ಕಿತು. ಅಲ್ಲಿ ನೀರನ್ನು ಕುಡಿದು ಮುಂದೆ ಹೋದಾಗ ದಾರಿಯ ಅಡ್ಡಕ್ಕೆ ಒಂದು ಬೇಲಿಯ ಗೂಟ ಇತ್ತು. ನರಿ ಗೂಟದ ಮೇಲಿನಿಂದ ಹಾರಲು ಪ್ರಯತ್ನಿಸಿತು. ಆದರೆ ಹೊಟ್ಟೆ ಭಾರವಾದ ಕಾರಣ ಹೆಚ್ಚು ಎತ್ತರ ಹಾರಲು ಸಾಧ್ಯವಾಗಲಿಲ್ಲ. ಅದು ಬೇಲಿಯ ಗೂಟದ ಮೇಲೆಯೇ ಬಿತ್ತು. ಗೂಟ ಅದರ ಹೊಟ್ಟೆಯನ್ನು ಹರಿದು ಹಾಕಿತು. ನರಿ ಒದ್ದಾಡುತ್ತಾ ಸತ್ತು ಹೋಯಿತು. ಅಲ್ಲಿಗೆ ಕಿತಾಪತಿ ನರಿಯ ಕತೆ ಮುಗಿಯಿತು.